ಕಾರ್ಯಕ್ರಮ ಹೋಗಿದ್ದೆ ಅಲ್ಲಿ ನನ್ನನ್ನು ಭೇಟಿ ಮಾಡೋಕ್ಕೆ ಅವರು ಬಂದಿದ್ದರು ನಾನು ಅಲ್ಲಿ ಭೇಟಿ ಮಾಡೋಕ್ಕಾಗ ಹಾಗೆಲ್ಲ ಎಲ್ಲ ಕಡೆನೂ ಭೇಟಿ ಮಾಡೋಕ್ಕಾಗ ಅವ್ರು ಭೇಟಿ ಮಾಡೋಕ್ಕೆ ಬರಲಿಲ್ಲ ಆಮೇಲೆ ನಾಳೆ ಮನೇಲಿ ಬೇಕಾದ್ರೆ ಬರ್ತಿದ್ದಪ್ಪ ಬಂದು ಟೈಮ್ ಕೊಡ್ತೀನಿ ಭೇಟಿ ಮಾಡಿ ಅಂತ ಹೇಳಿದೆ ಸೊ ಇವತ್ತು ಟೈಮ್ ಕೊಟ್ಟಿದ್ದೆ ಪಾಪ ಅವರ ಮಗು ನಮ್ಮ ಸ್ಕೂಲಲ್ಲೇ ನಾನು ಹಿಂದೆ ಸೀಟ್ ಕೊಟ್ಟಿದ್ದೆ ಮಗುವಿಗೆ ನಮ್ಮ ಸ್ಕೂಲಲ್ಲೇ ಓದ್ತಾಯಿತು ಈಗೇನೋ ಆ ಮಗುನ ಬೆಳೆಸ್ಬಿಟ್ಟು ಬೇರೆ ಸ್ಕೂಲ್ ಸೇರಿಸಿದಾರಂತೆ ಈಗ ತೆಗ ನಮ್ಮ ಸ್ಕೂಲಲ್ಲಿ ಸೇರಿಸ್ಬೋದು ಇನ್ನು ಹದಿನೈದು ಗದ್ದೆ ವರ್ಷ ವಾಪಸ್ಸು ನಮ್ಮ ಸ್ಕೂಲ್ಗೆ ಸೇರಿಸ್ಬೋದು ನಮ್ಮಲ್ಲಿ ಸೀಟನ್ನು ಕೇಳಕ್ಕೆ ಕೇಳಿದಾಗ ನಮ್ಮ ಅದಕ್ಕೆ ಮಗುನ ವಾಪಸ್ಸು ನಮ್ಮ ಸ್ಕೂಲ್ಗೆ ಸೀಟ್ ಸೇರಿಸ್ಬೋದು ಡಿಪು ಪ್ರಿನ್ಸಿಪಲ್ಗೆ ಹೇಳ್ತೀನಿ ಅಂತ ಹೇಳಿದ್ರೆ ಯಾಕೆಂದರೆ ಅದನ್ನೆಲ್ಲ ಫಾರ್ಮಾಲಿಟೀಸ್ ಇದೆ ಎಕ್ಸಾಮ್ ಸೊ ಅದಕ್ಕೆ ಹೋಗಿ ಅಂತ ಹೇಳ್ತೀನಿ ಭೇಟಿ ಮಾಡಿ ನಾನು ಸ್ಕೂಲ್ಗೆ ಹೋಗ್ತಾ ಇಲ್ಲ ನನಗೂ ಟೈಮ್ ಇಲ್ಲ ನಾನು ಕೋವಿಡ್ ಹೋಗ್ತಿಲ್ಲ ಆ ಸ್ಕೂಲ್ ಏನಾಗ್ತಾ ಇದೆ ಅನ್ನೋದೆಲ್ಲ ನನ್ನ ಮಕ್ಕಳಿಗೆ ಭೇಟಿ ಸೊ ಪ್ರಿನ್ಸಿಪಾಲ್ಗೆ ಭೇಟಿ ಮಾಡೋಕ್ಕೆ ಮಾಡಲಿಕ್ಕೆ ಹೇಳಿದ್ದೀನಿ ನಾನು